ಅತ್ತಿರಿ ಚಾ ತಗೋರಿ.
ಪುಣ್ಯ ಹತ್ಲವ ನಿನಗ, ನನ್ಗ ಚಾ ಕುಡಿಯಂಗೆ ಭಾಳ ಆಗ್ಬಿಟ್ಟಿತ್ತು ನೋಡು.
ಹಾ, ಯಾವಾಗಲೂ ನಾಷ್ಟ ಆದ್ಮೇಲೆ ಚಾ ಕುಡಿತೀರಲ್ಲ, ಇವತ್ತು ಕೇಳಲಿಲ್ಲ ನೀವು, ಆದ್ರೂ ಮಾಡ್ಕೊಂಬಂದೆ ತಗೋರಿ.
ಇಲ್ವಾ, ಯಾಕ ಒಂದಿಟ್ಟೆ ಮನ್ಸಿಗೆ ಬೇಸರ ಆಗಿತ್ತಾ, ಹಂಗಾಗಿ ಸುಮ್ ಬಂದು ಕುಂತೆ ನೋಡು.
ಯಾಕ್ರಿ ಅತ್ತಿ, ಏನಾತು? ಯಾರು ಏನಾರ ಅಂದ್ರೇನ ನಿಮಗ?
ಇಲ್ವಾ, ಯಾರೇನು ಅಂದಿಲ್ಲ. ಯಾರು ಯಾಕಂತಾರ ಹೇಳ ನನಗೇನಾರ?
ಅಲ್ಲ, ಮತ್ತೆ ನಮ್ಮಿಂದ ಏನಾರ ತಪ್ಪಾಗೈತೆನ ನಿಮ್ಗ?
ಛಚ ಇಲ್ವಾ, ಯಾಕೆ ಹಂಗೆ ಯೋಚನೆ ಮಾಡ್ತಿದಿ? ಅಂತದೇನೂ ಇಲ್ಲ.
ಅಲ್ಲ, ಮತ್ತ ಭಾಳ ಮಾತಾಡಕತ್ತಿದ್ದಿಲ್ಲ ಇವತ್ತು ಮುಂಜಾನಿಂದನೂ. ನಾನು ಅದನ್ನ ಕೇಳೋಣ ಅಂತ ಅನ್ಕೊಂಡೆ, ಆದ್ರ ಮತ್ತೆ ಯಾಕ ಬಿಡು ಹೋಗ್ಲಿ, ಏನಾರ ಒಂದ್ ಸ್ವಲ್ಪ ಆರಾಮಿಲ್ದಂಗ ಆಗೈತನ ಕೇಳಿದ್ರ ಆತಂತ ಸುಮ್ ಬಂದೆ ನೋಡ್ರಿ.
ಇಲ್ವಾ, ಏನೂ ಆಗಿಲ್ಲ, ಆರಾಮ ಅದೇನೆ. ಆದ್ರ ಒಂದೀಟ ನಮ್ಮ ಮನೆ ಕಡೆ ಚಿಂತೆ ಆಕತ್ತೈತಿ ನೋಡಲ್ಲಿ.
ಯಾಕ್ರಿ ಅತ್ತಿ, ಅಲ್ಲೆಲ್ಲಾರು ಆರಾಮದಾರಿಲ್ಲ? ಮತ್ತ ಹೋಗ್ಯಾರ ಬರ್ತೀರ್ನ? ಸತೀಶನ್ ಕಡೆ ಕಳಿಸ್ಕೊಡ್ಲಿ ನಿಮ್ಮನ್ನ ಊರಿಗ?
ಎಲ್ಲರೂ ಆರಾಮದಾರವ, ಹಂಗೇನು ತ್ರಾಸಿಲ್ಲ ಯಾರಿಗೂ. ಆದ್ರ ನಾ ಒಂದಿಟ್ಟು ಊರಿಗೆ ಹೋಗಿ ಬರಬೇಕು.
ಹೌದ್ರಿ, ಇವ್ರಾರ ಬಂದ್ಮೇಲೆ ಹೇಳ್ತೇನ್ರಿ, ಇಲ್ಲಾಂದ್ರೆ ಸತೀಶನಾರ ಕಳಿಸ್ಕೊಡ್ತೇನೆ ತಡ್ರಿ, ಹೋಗಿ ಬರುವಂತ್ರಿ. ಏನಾರ ಅರ್ಜೆಂಟ್ ಐತೇನ್ರಿ? ತಂಬರ್ಲ ಕಪ್ ಕೊಡ್ರಿ.
ಅದು ಏನಿಲ್ಲವ, ಅದ ಹೇಳಿದ್ನಲ್ಲ ನನ್ನ ಸೊಸಿ ಆಕಿ ಕನ್ನೆ ನೋಡಕತ್ತಿದ್ಲಕಿ ಮಗ್ಗ. ಅವ ಏನವ ಏನು ಹೇಳೋದ? ಅತ್ತಿರಿ ನೀವು ನಾಷ್ಟ ಮಾಡಕ್ ಬರ್ರಿ.
ಸೀತಾ, ಈ ಕಪ್ ತಗೊಂಡ್ ಹೋಗಿ ಒಳಗಿಡು, ನಾ ಬಂದೆ ಈಗ.
ಹ್ಞೂ ರೀತಿ ಕೊಡ್ರಿ. ಯಾಕೋ ಏನೋ ನಿಂದು ನಾಷ್ಟ ಆಗಿಲ್ಲೇನ?
ಇಲ್ರಿ, ಈಗ ಮಾಡ್ಬೇಕು. ಅದ ನಿಮ್ಗೆ ಚಾ ಕೊಟ್ಟು ಹೋಗಿ ನಾಷ್ಟ ಮಾಡಿ ಬಂದ್ರ ಆತ ಅನ್ಕೊಂಡೆ, ಮತ್ತೆ ನೀವು ಯಾಕೆ ಬೇಸರಾಗಿದ್ರಲ್ರಿ, ಏನಾತಂತ ಕೇಳೋಣ ಅಂತ ನಿಂತೆ.
ಇರ್ಲಿ ತಗೋ, ನಂದ ಇರದ ಅದು, ಹೋಗಿ ನೀ ನಾಷ್ಟ ಮಾಡ್ಬಾ, ಆಮೇಲೆ ಹೇಳ್ತಾನಂತ.
ಇಲ್ರಿ ಅತ್ತಿ, ಹೇಳ್ರಿ ಏನಾಗೈತೆ ಅಂತಂದು ಹೇಳಿ. ಅಂದ್ರೆ ನಮ್ಗೊಂದಿಟ್ಟ ಮನ್ಸಿಗೆ ಸಮಾಧಾನನಾರ ಆಗ್ತೈತಿ. ನೀವು ಹಿಂಗೆ ಕುಂತ್ರ ಯಾಕೋ ನಮಗೂ ಮನ್ಸಿಗೆ ಹಳ ಹಳ ಕೇಳಿದ್ರಷ್ಟ ಒಂದ್ ತುತ್ತು ಕೂಳು ಗಂಟ್ಲಾಗ ಎಳಿತೈತಿ, ಇಲ್ಲ ಅಂದ್ರ ಮನ್ಸಿಗೆ ಬೇಜಾರಾಗಿ ಆ ತುತ್ತು ಎಳೆದಿಲ್ಲ ನೋಡ್ರಿ.
ಏನಿಲ್ವಾ, ಚಿಂತೆ ಮಾಡುವಂಥದ್ದೇನಿಲ್ಲ. ಅದ ಹೇಳಿದ್ನಲ್ಲ, ಆ ಹುಡುಗಗ ಕನ್ನೆ ನೋಡ್ಬೇಕಂತ ಹೇಳಿ ನನ್ನ ಸೊಸಿ ಅಡ್ಡಾಡಕತ್ತಾಳ. ಈ ಹುಡುಗಿ ಏನ್ ಮಾಡೈತಿ, ಯಾವ್ದ ಹುಡುಗಿನ ಲವ್ ಮಾಡೈತಂತ್ವ.
ಅಯ್ಯಯ್ಯ, ಹೌದೇನ್ರಿ? ಪ್ರಕಾಶ ಯಾವ್ದೋ ಹುಡುಗಿನ ಇಷ್ಟಪಟ್ಟಾನೇನ್ರಿ?
ಹೂನ್ವಾ, ಅದಾಕೀಗ ಚಿಂತೆ ಹತ್ಬಿಟ್ಟತ. ಏನ್ ಮಾಡ್ಬೇಕ್ರೀತಿ, ನನ್ನ ಕೈ ಕಾಲ ಆಡಕತ್ತಿಲ್ಲ, ನೀವರ ಇದ್ದಿದ್ರ ಒಂದಿಟ್ಟು ಏನಾರ ತಿಳಿಸರ ಹೇಳ್ತಿದ್ರ ನಾವೀಗ ಅಂತ ಹೇಳಿ ನಿನ್ನಿಂದಾನು ಫೋನ್ ಹಚ್ಚಕತ್ತಾಳ ನೋಡಕಿ.
ಹುಡುಗಿ ಏನ್ ಮಾಡ್ತಾಳಂತೀರಿ? ಅವ್ರ ಮನೆತನ ಏನ್ ಎತ್ತ ಎಲ್ಲ ವಿಚಾರ್ಸಾರನ?
ಏನೋ ಆಕಿ ನಾನು ಇಲ್ದಂಗೆ ಏನು ಮಾಡಂಗಿಲ್ಲ ನೋಡು. ಅದಕ್ಕೆ ಹೋಗಿ ಒಂದಿಟ್ಟು ವಿಚಾರ್ಸನಂತ. ಹಂಗೇನಾರ ಚಲೋ ಇಲ್ಲ ಅಂದ್ರೆ ಬ್ಯಾಡ ಅಂತ ಹೇಳಕ್ ಬರ್ತೈತಿ.
ಹಂಗ ಒಂದ ಪಟ್ಟಿಗೆ ಅನ್ನಕ್ ಹೋಗ್ಬೇಡ್ರಿ ಅತ್ತಿ, ಒಂದ್ ಸ್ವಲ್ಪ ವಿಚಾರಿಸ್ರಿ. ಅವನು ತಿಳಿದವನದನ, ಕೆಲ್ಸಕ್ಕೆ ಹೋಗಾನ, ಅಂತದಿಂತದ್ ಯಾಕೆ ನೋಡಿ ಮಾಡ್ಕೊಂತಾನ ಹೇಳ್ರಿ. ಚಲೋ ಹುಡುಗಿನೇ ಇರ್ಬೋದು ಅನಸ್ತೈತಿ, ಯಾಕಂದ್ರ ಪ್ರಕಾಶನ್ ಬಗ್ಗೆ ನನಗೆ ಗೊತ್ತೈತಿ. ಹಂಗ ಮನಿಗ ಹೊಂದ್ಕೊಳ್ಳಾರ್ದ ಹುಡುಗಿ ನಂಗೆ ಇಷ್ಟ ಪಟ್ಟಿರಂಗಿಲ್ಲ ಅವ. ಒಳ್ಳೆ ಹುಡುಗಿನೇ ಇರ್ಬೇಕು ತಗೋರಿ. ಒಂದಿಟ್ಟು ವಿಚಾರಿಸಿ ಏನು ಎತ್ತ ನೋಡಿ ಕನೆ ನೋಡೋ ಕೆಲಸ ಮುಗಿಸ್ಬಿಡ್ರಿ, ಆಮೇಲೆ ಮದ್ವೆ ಮಾಡಕ್ ಬರ್ತೈತಿ. ಈಗಿನ ಹುಡುಗರು ಹಂಗ ಅಲ್ರಿ.
ಅದು ಖರೇವ, ಅದಕ್ಕೆ ಒಂದಿಟ್ಟು ಹೋಗಿ ಬಂದ್ಬಿಡೋಣಂತ.
ಅಷ್ಟೇ ಮಾಡ್ರಿ ಅತ್ತಿ, ಹೋಗ್ ಬರ್ರಿ.
ಅಂದಂಗ ಎಲ್ಲಿ ಇವ್ರ ಅಜ್ಜನ ಮೊಮ್ಮಗನು ಕಾಣವಲ್ರಾಗ್ಯಾರ?
ಅದಾರಿ ಅತ್ತಿ, ಅವ್ ಪಾಪು ಅದಾನಲ್ಲ, ಅವ್ರೀಗ ಸೈಕಲ್ ಆಡ್ಬೇಕು ಸೈಕಲ್ ಆಡ್ಬೇಕು ಅಜ್ಜ ಕರ್ಕೊಂಡು ಹೋಗು ಅಂದ, ಹೋಗ್ಯಾರ ಈಗ ಆಡ್ಸ್ಕೊಂಬರಾಕ.
ಯವ್ವಾ ಹುಡುಗರ ಸೈಕಲ್ ತಂದಾನ ತಂದಾನ ನಿನ್ ಗಂಡ, ಅದಂತ್ರು ತಟ್ಟ್ಯಾಗ ನಿಲ್ವಲ್ದು ಬುಟ್ಟ್ಯಾಗ ನಿಲ್ವಲ್ದು ಹಂಗೆ ಮಾಡಕತ್ತೈತ್ ನೋಡು. ಬರೀ ಹೊರಗ ಅಂತಾನ, ಸೈಕಲ್ ಸೈಕಲ್ ಅಂತಾನ.
ಹ್ಞೂ ರೀ ಅತ್ತಿ, ಸೈಕಲ್ ಅಂದ್ರೆ ಅಷ್ಟು ಜೀವ ಆಗೈತೆ ನೋಡ ಅವನಿಗೆ. ಅಜ್ಜ ಇನ್ನು ಆಟ ನಾನು ಸೈಕಲ್.
ನೋಡ್ ಬಂದ್ರ ಅನಸತಿ, ಇನ್ನೂ ಆಡ್ಬೇಕು ಆಡ್ಬೇಕು ಅನ್ನಕತ್ತೈತಿ ನೋಡಿ ನಿನ್ ಮೊಮ್ಮಗ.
ಹಾ ತಗೋರಿ, ಅವ್ರ ಇನ್ನೊಮ್ಮೆ ಎದಕ್ಕಾರ ಸೈಕಲ್ ತಂದೆನ ಅನಿಸಿರ್ತತಿ.
ಹಂಗಾವ ಹುಡುಗರು ಏನಾರ ಬಂದ್ ಹಿಡಿದ್ರ ಅದಕ್ಕೆ ಹತ್ತತಾವ್.
ಅಯ್ಯೋ ಬಾರೋ ಮಾರಾಯ, ನನಗ ಸಾಕಾತು ನಿನಗ ಸೈಕಲ್ ಆಡ್ಸಿ ಆಡ್ಸಿ. ಒಂದಿಟ್ಟು ರೆಸ್ಟ್ ತಗೊಂಡು ಸಂಜೆ ಮುಂದೆ ಹೋಗೋಣ ಬಾ. ಮತ್ತೀಗ ಬಿಸಿಲು ಬರ್ತೈತಿ ಸಂಜಿಕ ನಾಲ್ಕು ಗಂಟೆ ಸುಮಾರ ಮತ್ ಬಿಸಿಲು ಹೋಕೈತಲ್ಲ, ತಂಪನ್ಯಾಗ ಆಡುವಂತಿ ಬಾ. ತಂಪತ್ನ್ಯಾಗ ಆಡಿದ್ರ ಸುಸ್ತಾಗಂಗಿಲ್ಲ. ಈಗಾದ್ರ ಸುಸ್ತಾಕತ್ಪ ನನಗ. ನೋಡಲ್ಲಿ ಬಿಸಿಲು ಹೆಂಗ್ ಬರಾಕತ್ತೈತಿ. ಇಂಥ ರಣ ರಣ ಬಿಸಿಲಿನ್ಯಾಗ ಸೈಕಲ್ ಆಡಿಸ್ಬೇಕೆ ನಿನಗ? ನಡಿಪ ಒಳಗ್ ಹೋಗೋ ನಡಿ. ಜಾನ ಮರಿ ಬಾರ ಬಂಗಾರಿ, ಬಾಪ ಬಾ ಬಂಗಾರಿ.
ಅಯ್ಯ ಯಾಕ ಅವ್ರ ಅಜ್ಜಿಗ ಬಿಡಂಗ ಕಾಣುವಲ್ಲಾಗೇನ್ರಿ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ ತಡ್ರಿ. ಯಾಕ ಪಾಪು?
ಬಾ ಅಲ್ಲಿ ನಿಮ್ಮ ಅಜ್ಜಿಗೆ ಹೇಳ್ಬಾ.
ಅಜ್ಜಿ ಯಾಕಪ್ಪ ಯಾಕೆ ಅಳಾಕತ್ತಿದಿ? ಸೈಕಲ್ ಆಡ್ ಬಂದಿಯಲ್ಲ ಮತ್ತೆ ಯಾಕ? ನಾನು ಇನ್ನು ಸೈಕಲ್ ಆಡ್ಬೇಕ.
ಹಂಗೆಲ್ಲ ಹಠ ಮಾಡಬಾರ್ದು ಪಾಪು.
ಅಜ್ಜಿ ಈಗ ಬಾ, ಈಗ ಹೊರಗೆ ಬಿಸಿಲೈತ್ ನೋಡು, ಈ ಬಿಸಿಲ್ನಾಗ ಆಡಿದ್ರ ಸೂರ್ಯ ಅದನಲ್ಲ ನಿನ್ ನೆತ್ತಿನಿಷ್ಟು ಸುಟ್ಟ ಬಿಡ್ತಾನ ನೋಡು. ಏನಜ್ಜಿ ಸೂರ್ಯ ನಂಗ್ ಸುಟ್ಟಾನ? ಹೂನಪ್ಪಿ, ಈಗ ಹೋದ್ರ ಸೂರ್ಯ ಅದನಲ್ಲ ನಿನ್ ಅಂಗಿ ಚಡ್ಡಿ ಎಲ್ಲಾನು ಸುಟ್ಟು ನಿನ್ ಕೂದಲಾನು ಸುಟ್ಟು ಬಿಡ್ತಾನಪ್ಪ. ಅಯ್ಯೋ ಹೌದಜ್ಜಿ? ಹೂನಪ್ಪ ಸುಡ್ತಾನ. ನಂಗೂ ಸುಟ್ಟಾನ? ಹೂನಪ್ಪ ನಿಂಗೂ ಸುಡ್ತಾನ, ಎಲ್ಲರಿಗೂ ಸುಡ್ತಾನ ಅವನು. ಅದಕ್ಕೆ ಬಾರ್ಪ ಯಪ್ಪ, ಬಾ ಒಳಗ್ ಬಾ. ಅಜ್ಜಿ ನಾನೀಗ ಹೋಗಲ್ಲ, ಆಮೇಲೆ ಆಟ ಆಡ್ತೇನೆ. ಬಾರ್ಪ ಬಾ, ಏನಾರ ನಾಷ್ಟ ಮಾಡುವಂತಿ ಮಾಡಿ ಇಲ್ಲೇ ಒಳಗ ಆಡ್ಕೊಂತಿರು, ಸಂಜೆ ಮುಂದೆ ಹೋಗಂತಿ.
ಇನ್ನು ಯಾಕೆ ಅಳಕತ್ತಿಪ್ಪ? ಕಣ್ಣೀರು ಒರೆಸ್ಕೋ.
ನೋಡ್ ಹೆಂಗಾಗೈತಿ ನಿನ್ ಮಕ, ಆತಾತ್ ಕೆಂಪೋಗಾಗೈತಿ ನೋಡು. ಬಾಯ್ಲ್ ಒರೆಸ್ತಾನೆ, ಸುಮ್ಕಾಗಿ ಸಾಕು. ಯಾವ ಸೀತಾ ಒಂದಿಟ್ಟು ಪಾಪುಗೆ ಏನಾರ ಹಾಕೊಂಬಂದ್ ಕೊಡುವ ಇಲ್ಲ ನಾಷ್ಟ?
ಹ್ಞೂ ರೀ ಈಗ ಬಂದೆ ರೀ. ಪಾಪು ನೋಡು, ನಾನು ನಿನ್ನಂಗ ಸಣ್ಣಕ್ಕಿದ್ದಾಗ ಬಿಸ್ಲಾಗ ಹಿಂಗ ಆಡಕ್ ಹೋಗಿದ್ನಪ್ಪ.
ಏನಜ್ಜಿ?
ಅವಾಗ ಸುಡೋ ಸುಡೋ ಬಿಸಿಲು ಆಡಿ ಆಡಿ ನೋಡಿಲೆ ನನ್ನ ತಲೆಗೂ ಕೂದ್ಲಿಲ್ದಂಗ ಆಗ್ಬಿಟ್ಟೈತಿ.
ಹೌದಜ್ಜಿ, ನೀನು ಹಿಂಗ ಬಿಚ್ಚಾಗ ಆದಿ ಚೂರ್ಯ ನಿನ್ ಕೂದ ಚುತ್ತ?
ಹೂನಪ್ಪ, ಅದಕ್ಕ ಈಗ ಹೋಗ್ಬಾರ್ದನ, ಒಟ್ಟ ಬಿಸ್ಲಾಗ ಅಡ್ಡಾಡಬಾರ್ದು, ನೆಳ್ಳಾಗಿರ್ಬೇಕು.
ಹ್ಞೂ ಅಜ್ಜಿ. ಅಜ್ಜಿ ನಾನು ಚೂರ್ಯಾಗ ಡಿಸುಮ್ ಡಿಸುಮ್ ಅಂತ ಹೊಡಿತೇನೆ.
ಡಿಸುಮ್ ಡಿಸುಮ್ ಅಂತ ಹೊಡಿತೀಯಪ್ಪ ಅವಂಗ?
ಹ್ಞೂ ಅಜ್ಜಿ, ಆಮೇಲೆ ನಮ್ಮ ಅಜ್ಜಿದು ಕೂದ ಕೋದು ಅಂತ ಕೇಳ್ತೇನೆ.
ಅಯ್ಯೋ ಎಂತ ಜಾಣ ಹುಡುಗಪ್ಪ ನೀನು. ಹ್ಞೂ ಹೋಗ್ಪ, ಒಂದಿಟ್ಟು ನಾಷ್ಟ ಮಾಡಿ ಬಾ ಹೋಗು.
ಅಜ್ಜಿ ನೀ ಅಲ್ಬದ, ನಾನು ನಿಂಗೆಲ್ಲ ಸರಿ ಮಾಡಿ ಕೂತೀನಿ. ಕೂದ ಇಕ್ಕೊಂಡು ನಿಂಗ್ ಕೂತೇನೆ.
ಆತ್ಪ ಯಪ್ಪ, ಎಂತ ಜಾಣ ಹುಡುಗದಿ ನೋಡ್ ನೀನು. ಹ್ಞೂ ಹೋಗ್ಪ ಹೋಗ್, ಹೇಳಿದ ಮಾತು ಕೇಳ್ತೈತಿ ನನ್ ಬಂಗಾರಿ. ಅದಿ ಬಾ ನಾಷ್ಟ ಮಾಡಂತಿ.
ಏನು?
ಉಪ್ಪಿಟ್ಟು ಮಾಡನ್ ಬಾ.
ಉಪ್ಪಿ ನಂಗ್ ಬ್ಯಾಡ.
ಇವತ್ತ ಉಪ್ಪಿಡ್ತೀನಂತಿ ಬಾರಪ್ಪ, ನಾಳೆ ಬೇರೆ ಏನಾರ ಮಾಡ್ಕೊಡ್ತೇನೆ ಬಂಗಾರಿ. ನಾಳೆ ದೋಸೆ ಮಾಡ್ಕೊಡ್ತೇನೆ ಬಾರಪ್ಪ, ಹಂಗೆಲ್ಲ ಹಠ ಮಾಡಬಾರ್ದ.
ಸೀತಾ ಹೋಗು, ಅವನಿಗ ಒಂದಿಟ್ಟು ಹಿಟ್ಟು ಕಲಸಿ ದೋಸೆ ಹಾಕೊಡು. ಅದು ಬಾರಿ ಐತದ, ಹಠ ಮಾರಿ ಐತದ, ಏನು ಉಪ್ಪಿಟ್ಟು ಗಿಪ್ಪಿಟ್ಟು ಕೊಟ್ರೆ ತಿನ್ನೋಂಗಿಲ್ಲವ. ಹೋಗ್ ಒಂದಿಟ್ಟು ಗೋಧಿ ಹಿಟ್ಟು ಅಕ್ಕಿ ಹಿಟ್ಟೆಲ್ಲ ಕಲಸಿ ದೋಸೆ ಹೊಯ್ದು ಕೊಡು.
ಬಾರಪ್ಪ, ನೀನಂತ್ರು ಬಾರಿ ಹಠ ಮಾಡ್ತೀನಿ ನೋಡಾದಿ. ನಡಿ, ಈಗ ಮಾಡಿದ ಉಪ್ಪಿಟ್ಟು ಉಳ್ದತ್ತಲ್ಲ, ಅದನ್ನ ಏನ್ ಮಾಡ್ಬೇಕು?
ನೀ ತಿನ್ನ.
ಹಾ, ನೀ ಬಿಟ್ಟಿದ್ದಿಷ್ಟು ನಾನಲ್ಲಪ್ಪ ತಿನ್ನೋದು. ನಡಿ ನೋಡ್ತೇನೆ ಆ ದೋಸೆನಾರ ಎಷ್ಟು ತಿಂತೇನ ಅಂತ ಹೇಳಿ. ಅರ್ಧ ತಿಂತಾನ, ಅದಕ್ಕೆ ಇಷ್ಟೆಲ್ಲ ನಾಟಕ ಮಾಡ್ಕೊಂತ ಬರ್ತಾನ. ಹಾಕೊಟ್ಟಿದ್ದಿಷ್ಟನ್ನು ಖಾಲಿ ಮಾಡ್ದಿ ಚಲೋ, ಇಲ್ಲಾಂದ್ರೆ ಇನ್ನೊಮ್ಮೆ ದೋಸೆನ ಮಾಡ್ಕೊಡಂಗಿಲ್ಲ ನಿನಗ ಉಪ್ಪಿಟ್ಟಗತಿ.
ಇಲ್ಲ, ತಿಂತೀನಿ.
ಹ್ಮ್ ನಡಿ ಬಾ.
ಎಷ್ಟರ ಹಠ ಮಾಡ್ತಿದ್ದಿತ್ ನೋಡ್ರಿ. ಆ ಹಂಗವ ಮತ್ತ ಒಂದ ಮೊಮ್ಮಗ ಅನ್ಕೂಡ್ಲೆ ಮೊದ್ಲಿಕ್ಕಿಗೆ ಅಷ್ಟ್ ಪ್ರೀತಿ ಮಾಡ್ತಾರ. ಆಮೇಲೆ ಬರ್ತಾ ಬರ್ತಾ ಅವು ಸುಧಾರಿಸ್ತಾವು, ಮನ್ಯಾಗಿನ ಮಂದಿನೂ ತಿಳಿಸಿ ಹೇಳಿದ್ರೆ ತಿಳ್ಕೊಂತಾವ್. ಅದು ಖರೆ ಅಲ್ರಿ ಅತ್ತಿ, ಬಾಳ ಇದು ಹೊಡೆದು ಬಡೆದು ಬೈಯದು ಮಾಡಿದ್ರ ಮಂಡಕ್ಕ ಹುಡುಗರು. ಹೌದ್ವಾ, ಏನೇ ಇದ್ರು ತಿಳಿಸೇ ಹೇಳ್ಬೇಕು ಅವಕ್ಕ. ಹೊಡೆದು ಬಡೆದು ಮಾಡಿದ್ರ ಮಂಡಕ್ಕವು ಮಾತ್ ಕೇಳಂಗಿಲ್ಲ, ಹೊಡೆದು ಹೊಡೆದು ಮೈ ದಡ್ಡ ಬಿಟ್ಬಿಡ್ತಾವ್. ಅಂದಂಗ ಶರವ ಸತೀಶಿಗೆ ಹೇಳು, ಮಧ್ಯಾಹ್ನ ಉಂಡಕ್ಕಿನ ಬಿಟ್ಬಿಡ್ತೇನ.
ದೊಡವ ಎಲ್ಲೊಂಟಿ?
ಅರೇ ನೀವು ಬಂದಿದ್ದು ಚಲೋನ ಆತ್ ನೋಡ್ರಿ. ಅದು ಅತ್ತೆರು ಅವ್ರ ಊರಿಗೆ ಹೋಗಿ ಬರ್ತಾರಂತ್ರಿ ಸ್ವಲ್ಪ.
ಯಾಕೆ ದೊಡವ, ಏನಾತ?
ಏನಿಲ್ಪ, ನಿನ್ ಮಗ ಅದನಲ್ಲ ಪ್ರಕಾಶಿ.
ಹ್ಞೂ ಹೌದು, ನಿನ್ನೆ ಅಣ್ಣ ಫೋನ್ ಮಾಡಿದ್ದ.
ಹೇಳನಿಲ್ಲ ಇಷ್ಟು?
ಹೇಳಿದ, ಅದಕ್ಕ ಒಂದಿಟ್ಟು ಅವ್ವಾನ್ ಕರ್ಕೊಂಬಂದು ನೀನು ಬಾತಮ್ಮ ಅಂತ ಅಂದ.
ಹಂಗಾರ ಇವತ್ತು ಮಧ್ಯಾಹ್ನ ಹೋಗೋನೇನ್ಪ, ಅದನ್ನೆಲ್ಲ ಒಂದಿಟ್ಟು ಹೊಂದಾಣಿಕೆ ಮಾಡಿ ಕೊಟ್ಟು ಬರೋಣಂತ.
ಆತಾತ್ ಬಿಡು ದೊಡವ, ಹಂಗ ಮಾಡೋಣಂತ. ಆಮೇಲೆ ಆ ಹುಡುಗಿ ಯಾರು ಏನು ಎತ್ತ ಅಂತ ಏನಾರು ಗೊತ್ತಾತನ ಸುದ್ದಿ?
ಇಲ್ಪ ಯಪ್ಪ, ಏನೇನು ಗೊತ್ತಿಲ್ಲ ನೋಡು. ಆಕಿ ಹಂಗಂದ್ಲ, ನಂಗ ಮನ್ಸಿಗೆ ಒಂಥರ ಬೇಸರ ಆತಪ್ಪ. ಈಗ ನಮ್ಮ ಶಾರಿ ಹೇಳಿದ್ಲು, ಪ್ರಕಾಶಿ ಹಂಗೆಲ್ಲ ಮಾಡಂಗಿಲ್ಲ, ಇದ್ರು ಒಂದು ಒಳ್ಳೆ ಹುಡುಗಿನ ನೋಡಿರ್ತಾನ, ಒಂದಿಟ್ಟು ವಿಚಾರಿಸಿ ಏನು ಅಂತ ನೋಡ್ರಿ, ಎಲ್ಲ ಚಲೋ ಇದ್ರೆ ಮಾಡಕ್ ಏನೈತಿ ಅಂತ ಅಂದ್ಲು.
ಹೌದಲ್ ದೊಡವ, ಈಗ ಎಲ್ಲಾರ್ದು ಅದ ಕತಿ ಆಗೇತಿ. ಬಾಳ ತಲಿ ಮೇಲೆ ಹಾಕೊಳಕ್ ಹೋಗ್ಬಾರ್ದು, ಮತ್ತ ನಮ್ಗ ಮನ್ಸಿಗೆ ಬ್ಯಾಸ್ರಕೋ. ಒಳ್ಳೆ ಹುಡುಗಿ ಇದ್ರ ಮಾಡ್ಕೊಡಕ್ ಏನೈತಿ, ಹೌದಲ್ಲ? ಹ, ನಾವ್ ನೋಡಿದ್ರು ಒಳ್ಳೆ ಹುಡುಗಿನ ನೋಡಿ ಮದ್ವಿ ಮಾಡ್ತೇವೆ, ಎಲ್ಲಾನು ಹಿಂಗೆ ಇರ್ತದ ಅಂತ ಹೇಳಕ್ ಆಗಂಗಿಲ್ಲಲ್ಲ.
ಅದು ಖರೆ ಅಲ್ರಿ, ಈಗ ನಾವು ನೋಡಿನೂ ಮದ್ವೆ ಮಾಡಿರ್ತೇವಿ, ಅವಾಗ ಅವ್ರ ಜೀವನ ಚಲೋ ಇರ್ತದಂತ ಏನ್ ಗ್ಯಾರಂಟಿ ಹೇಳ್ರಿ ನೋಡೋಣ.
ಹಂಗಲ್ಲ, ನಾವ್ ನೋಡಿವಿ ಅಂತ ಕೂಡ್ಲೆ ಏನಾರ ಹೆಚ್ಚು ಕಮ್ಮಿ ಆತಂತ ಅಂದ್ರ ಒಂದಿಟ್ಟು ನಿಂತು ಎಲ್ಲಾ ಮಾಡಿ ಗಟ್ಟಿಗೆ ಹಚ್ತೇವಿ. ಅದ ಅವ್ರು ನೋಡ್ಯಾರ ಅಂತ ಅಂದ್ರ ನೋಡಾಕ ಹೋಗಂಗಿಲ್ಲ ಅದಕ್ಕ.
ಹಂಗಂಗಂತೀರಿ, ಹಂಗ ಮಾಡಕ್ ಆಗಂಗಿಲ್ಲ. ಈಗ ಅವ್ರಾರ ನೋಡ್ಲಿ ಮನ್ಯಾಗಾರ ನೋಡ್ಲಿ, ಎಲ್ಲಾ ಒಂದ ಅಲ್ಲ.
ಅದ್ ಹೆಂಗ್ ಒಂದ್ ಆಕೇತಿ?
ಅಲ್ರಿ, ಈಗ ನಾವ್ ನೋಡಿ ಮಾಡಿರ್ತೇವ ಅಂತ ಇಟ್ಕೋರಿ, ಏನಾರ ಹೆಚ್ಚು ಕಡಿಮೆ ಆತಂತ ಅಂದ್ರ ನಿನ್ ಹಣೆ ಬರವ ಸುಧಾರ್ಸ್ಕೊ ಅಂತಂದೇಳಿ ಹುಡುಗರ ಹುಡುಗಿಗರ ಹೇಳ್ತೇವೆ. ಅದ ತಾವ ನೋಡಿರ್ತಾರ ಅಂತ ಇಟ್ಕೋರಿ, ಆದಷ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗಾಕ ನೋಡ್ತಾರ.
ಇಲ್ವಾ, ಹಂಗೇನಿಲ್ಲ. ಯಾಕ ಎಲ್ಲಾರ್ ಮನೆಗೂ ನಿಲ್ಸಿ ಎಲ್ಲಾ ಮಾಡಿ ಒಂದ್ ಗಟ್ಟಿಗೆ ಹಚ್ತಾರ, ಏನ್ ಮಾಡೋದಾರ ಮಾಡೋ ವ್ಯವಸ್ಥೆ ಮಾಡ್ತಾರ.
ಯಾಕ ನಿಮ್ ತಂಗಿ ಮಗಳದಾಳಲ್ಲ, ಒಂದ್ ಯಾರೋ ನಿಮ್ ದೊಡ್ಡಪ್ಪ ಚಿಕ್ಕಪ್ಪನ ಮಗಳದಾಳಲ್ಲ, ಆಕಿನ ಹೆಸರು ಏನಾಯ್ತಲ್ಲ, ಆಕಿ ಶಕುಂತ್ಲಾ, ಆಕಿಂದ ಆದಾಗ ಯಾರು ಹೋಗಿ ಏನ್ ಮಾಡಿದ್ರಿ? ಕೊನಿಗೂ ಪಾಪ ಆಕಿಗ ಬಿಡುಗಡೆನ ಮಾಡಿಸಿದ್ರಿಲ್ಲ.
ಹೌದ್ ಪಾಯಪ್ಪ, ಅಷ್ಟೆಲ್ಲ ನೋಡಿ ಮಾಡಿ ವಿಚಾರಿಸಿ ದೊಡ್ಡ ಮನೆತನ ಅಂತಂದೇಳಿ ಮದುವೆ ಮಾಡ್ಕೊಟ್ರು. ಮೊದ್ಲಿಕ ಹೋಗಿ ಎಲ್ಲ ವಿಚಾರಣೆ ಮಾಡಿ ಬಂದ್ರು. ಆಮೇಲೆ ಏನಾತು, ಮದುವೆ ಆಗಿ ಮಾರ ದಿವಸನ ಒಂದಿಷ್ಟು ಬಣ್ಣ ಬಯಲಾತಿಲ್ಲ.
ಅದು ಖರೆ ಬಿಡುವ,
ಅದ ಹೇಳಿದ್ದಪ್ಪ, ಈಗಿನ ಕಾಲದಾಗ ಯಾರು ಏನು ಎತ್ತ ಅಂತಂದೇಳಿ ನೋಡಕ್ಕಾಗಲ್ಲ, ಅವ್ರವ್ರ ನೋಡ್ಕೊಂಡಿರ್ತಾವು, ವಿಚಾರಿಸಿ ಮಾಡಿದ್ರಾತು, ಎತ್ಲಾಗ ಅವ್ರ ಖುಷಿಯಿಂದಿದ್ರ.
ಅದು ಖರೆ ಬಿಡು ದೊಡವ, ನಮ್ ಶಾರಿ ಹೇಳೋದು ಖರೆ ಐತಿ. ಆಕಿ ಶಕುಂತ್ಲಂದ ಆಗಿದ್ ಪಾಪ, ಮತ್ತ ಹೇಳಕ್ಕಾಗಂಗಿಲ್ಲ. ಏನನ್ನ ಮಾಡಿ ಮುರ್ಗಡೆ ಮಾಡ್ಸೋ ತನಕ ಎರಡ್ ಮೂರ್ ವರ್ಷನ ಹಿಡಿತು. ಮತ್ತ ಪುಣ್ಯಾಕ ನಮ್ ಗದಿಗೆ ಪದಾನಲ್ಲ ಆಕಿ ಯಾರಕಿ, ಅವ್ನ್ ಸೊಸಿ ಸರಿ ಇರ್ಲಿಲ್ಲ ಅಂತಂದ ಹೇಳಿ ಮತ್ತ ಅವಂಗೂ ಗದಿಗಪ್ಪನ್ ಮಗಂದು ಮುರ್ಗಡೆ ಆತು, ಅವಂಗೂ ಆಕಿಗೂ ಮದುವೆ ಆತ್ವ.
ಹ್ಞೂ, ಮತ್ತೀಗ ಎರಡು ಮಕ್ಕಳು ಅದಾವು, ಚಲೋ ಅದಾರಲ್ಲ.
ಅದ ಋಣಾನುಬಂಧ ಎಲ್ಲೆಲ್ಲಿ ಇರ್ತೈತಿ ಅಲ್ಲೇ ಆಗದು.
ಹೌದ್ ನೋಡ್ರಿ, ಅವರು ಹೇಳ್ದ ಕೇಳ್ದ ಒಳಗಿಂದೊಳಗ ಎಲ್ಲ ಮದ್ವಿ ಮಾಡಿ ಮುಗ್ಸೇ ಬಿಟ್ರು. ಇನ್ನೂ ಆ ಗದಿಗೆಪ್ಪನ ಮಗಂದು ಮದ್ವಿನ ಆಗಿದ್ದಿಲ್ಲ.
ಹೌದಲ್ಲ, ಮುರ್ಗಡೆ ಆಗ್ಲಾರ್ದಂಗ ಮದ್ವಿ ಮಾಡ್ಬಿಟ್ಟಿದ್ರು. ಅದು ಒಂದ್ ಬಾಳ ತ್ರಾಸ ಇದ್ದಿತ್ತಲ್ಲ. ಮತ್ತ ಕೋರ್ಟ್ನ್ಯಾಗ ಅದು ಗೊತ್ತಾಗಿತ್ತು ಅಂದಿದ್ರ ವಜ್ಜಿತ್ತದು.
ಹ್ಮ್, ಹಂಗಾಗಿ ಕೇಳಿದಷ್ಟು ರೊಕ್ಕ ಕೊಟ್ರು ತಗೋ, ರೊಕ್ಕ ಕೊಟ್ಟು ಮದುವೆ ಮಾಡಿದ್ರು. ಆ ಹುಡುಗಿಗೆ ಒಂದಿಟ್ಟು ರೊಕ್ಕ ಬಂದಿತ್ತ, ಎಲ್ಲ ಅಲ್ಲೇ ಸುರಿತದು. ಅವರು ಏನು ಬಾಯ್ ಬಿಟ್ಟು ಹೇಳಿದಿಲ್ಲ ನೋಡು, ಎಲ್ಲ ಒಳಗಿಂದೊಳಗ ಮುಗಿಸ್ಬಿಟ್ಟಿದ್ರು.
ಹೌದ್ ಬಿಡ್ದೊಡವ, ಒಂದಿಟ್ಟು ಯಾರಿಗೂ ಸುದ್ದಿನ ಹತ್ತಿದ್ದಿಲ್ಲ.
ಹ್ಮ್, ನಮ್ಮ ಮನಿ ಬಾಜುಕ ಆಕಿ ಇದ್ಲಲ್ಲ ಆಕಿ ಮಂಜವ್ವ, ಆಕಿ ಯಾವ್ದ ಮದ್ವಿಗೆನ ಊರಿಗೆ ಹೋಗಿದ್ಲಂತ. ಅಲ್ಲಿ ಈಕೀಗ ನೋಡ್ಯಾಳ, ಈಕೆ ಅವಾಗ ಹೊಟ್ಟಿಲದಾಳ. ಹಂಗಾಗಿ ಬಂದ್ ನನ್ ಮುಂದೆ ಹೇಳ್ದಾಗ ಎಲ್ಲಾ ಸುದ್ದಿ ಗೊತ್ತಾಗಿದ್ದು.
ಹೌದಲ್ಲ, ಹೋಗ್ಲಿ ಬಿಡು, ಇರ್ಲಿ ದೊಡವ. ಹಂಗ ಮಾಡಿದ್ರ ತಗೋ, ಯಾವ ಹುಡುಗಿ ಏನು ಎತ್ತ ವಿಚಾರ್ಸೋಣ, ವಿಚಾರ್ಸಿ ನೋಡೋಣ. ಚಲೋ ಐತಂದ್ರ ಮದ್ವಿ ಮಾಡ್ಬಿಡೋಣ. ನಿನ್ ಸೊಸಿಗೂ ಹೇಳ್ಬಿಡು. ನಾನು ಅಣ್ಣಗ ತಿಳಿಸ್ ಹೇಳೇನಿ, ಚಲೋ ಇದ್ರ ಮದ್ವಿ ಮಾಡ್ಬಿಡೋಣ, ಹ್ಯಾಮ ಮಾಡೋದ್ ಬೇಡ ಅಂತ ಹೇಳೇನಿ.
ಆತ್ ಬಿಡಪ್ಪ, ನೀವು ನೀವ ಇಷ್ಟು ಹೇಳಾಕತ್ತೀರಂದ್ರ ನಮ್ದರ ಏನೈತಿ, ನಾವ್ ಯಾಕೆ ಹಟಕ್ ಬಿದ್ದ ಅವ್ರ ಜೀವನ ಹಾಳು ಮಾಡೋಣ? ಅಷ್ಟ ನೋಡಪ್ಪ, ಎಲ್ಲ ಚಲೋ ಇತ್ತು ಅಂದ ಆ ಹುಡುಗಿ ಜೊತೆ ಮದ್ವಿ ಮಾಡೋದು, ಇಲ್ಲ ಅಂತಂದ್ರ ನಾವ್ ಹೇಳ್ದಲ್ಲಿ ಮದ್ವಿ ಮಾಡ್ಕೊಳಕ್ ಒಪ್ಪಿಸ್ಬೇಕು ಅವ್ನ ನೀನು.
ಆತ್ ತಗೋ, ಒಂದ್ ದಿವ್ಸ ಹೋಗಿ ಎಲ್ಲ ಹುಡುಗಿ ಮನೆ ನೋಡ್ಕೊಂಡ್ ಬರೋಣ. ಆ ಹುಡುಗಿ ಮನ್ಯಾಗ ಏನ್ ಒಪ್ಪ್ಯಾರಂತ ಏನ್ ಸುದ್ದಿ?
ಏನ ನೋಡ್ಬೇಕು, ಆ ಹುಡುಗಿ ಮನ್ಯಾಗ ಹೇಳಾಳ ಏನ ಅಂತ ಅನ್ನಕತ್ತಿದ್ಲು. ಹಂಗೇನಾರ ಇದ್ರ ಎಲ್ಲ ಸರಿ ಇದ್ರ ಈ ವಾರದ ಹೆಂಗಿದ್ರು ದಿವ್ಸನು ಚಲೋ ಅದಾವು, ಮುಗಿಸ್ಕೊಂಬಂದು ಈ ಬಸು ಜಯಂತಿ ಅನ್ನೋದ್ರೊಳಗ ಏನಾರ ಒಂದ್ ಗಟ್ಟಿಗೆ ಹಚ್ಬೇಕು.
ಹೌದಲ್ರಿ, ಈಗ ದಿವ್ಸ ಚಲೋ ಅದಾವ, ಹಂಗ ಮಾಡೋಣ. ಆದಷ್ಟು ಜಲ್ದಿ ಮುಗಿಸ್ರಿ, ಮತ್ತೀಗ ನಮ್ಮ ಪ್ರೀತಿ ಹಡದ್ಲಂದ್ರ ಅಲ್ಲಿ ಹೋಗಿ ಬಂದು ಮಾಡಾಕ್ ಬರ್ತೈತಿ.
ಅಷ್ಟ ಮಾಡಿದ್ರ ಆತ್ ತಗೋ, ಎಷ್ಟ್ ಜಲ್ದಿ ಆಕೈತೆ ಅಷ್ಟ್ ಜಲ್ದಿ ಮಾಡೋಣ. ಮತ್ತ ಪ್ರೀತಿದು ಹೆರಿಗೆ ಆತಂತ ಅಂದ್ರ ಸ್ವಲ್ಪ ನಿಲ್ತತಿ.
ಇವತ್ತು ಹೋಗೋಣಪ್ಪ, ಮಧ್ಯಾಹ್ನ ಉಂಡು ಹೋಗೋಣಂತ. ನಾಳೆ ಏನು ಎತ್ತ ಮಾತುಕತೆ ಮುಗಿಸ್ಕೊಂಡು ಬರೋದ್ರ ಬಂದ ಬಿಡೋಣ.
ಹುಡುಗಿ ಮನಿಗೂ ಫೋನ್ ಮಾಡಿ ಹೇಳಂತ ಹೇಳ್ಬಿಡು.
ಬ್ಯಾಡ ಬ್ಯಾಡ ತಡಿ, ಹುಡುಗಿ ಮನೆಗೆ ಈಗ ಫೋನ್ ಮಾಡೋದು ಬೇಡ, ಸಂಜೆಗೆ ಹೋಗಿ ವಿಚಾರಿಸೋಣ. ಫೋನ್ ಮಾಡಕ್ ಆಮೇಲೆ ನೀ ನೀನಾರ ಆತು ನಿಮ್ಮ ಅಣ್ಣರ ಆತು, ಹುಡುಗಿ ಮನೆಗೆ ಫೋನ್ ಮಾಡಿ ಬರೋದಾದ್ರ ಅವ್ರು ಒಪ್ಪಿದ್ರ ಬರ ಹೋಗಿ ನೋಡ್ಕೊಂಡ್ ಬರಕ್ ಬರ್ತೈತೆ ನಾಳೆ ಇಲ್ಲ ನಾಡ್ದ.
ಅಷ್ಟ ಮಾಡಿದ್ರ ಆತ್ ತಗೋಬೆ. ನಡಿ, ನಾಷ್ಟ ಆಗೈತಿಲ್ಲ?
ನಂದಾಗ್ಯಪ್ಪ ನಾಷ್ಟ, ನಿಂದಾತ?
ಇಲ್ಲ, ಈಗ ಮಾಡ್ಬೇಕು.
ಹಂಗಾರ ಸೀತಾ ದೋಸೆ ಹಾಕಾಕತ್ತಾಳ ನೋಡ್ರಿ, ಆ ಹುಡುಗಗ ದೋಸೆ ಬೇಕಿತ್ತಂತ ದೋಸೆ ಹಾಕಾಕತ್ತಾಳ. ನೀವು ಅದನ್ನ ದೋಸೆನ ತಿನ್ ಬರ್ರಿ.
ಏನ್ ಉಪ್ಪಿಟ್ಟು ಮಾಡಿರ್ನ?
ಹ್ಞೂ, ಉಪ್ಪಿಟ್ಟು ಮಾಡ್ಯಾಳ.
ಅದಕ್ಕಲ್ಲ ಆ ಹುಡುಗ ದೋಸೆ ದೋಸೆ ಅಂತ ಹೇಳಿ ಗಂಟು ಬಿದ್ದಿದ್ದು. ಇರ್ಲಿ ತಗೋ ನಡಿ. ದೊಡವ, ನಿಂದಾಗೇತಾ?
ಆಗೇತ್ಪ, ಈಗಾರ ನಾಷ್ಟ ಮಾಡಿ ಚಾ ಕುಡ್ದೆ ನೋಡು. ಅಷ್ಟೊತ್ತಿಗ ಶರವ್ ಕೇಳಿದ್ಲ, ಏನಾತ್ರಿ ಯಾಕೆ ಬೇಸರದಿಂದ ಅದಿರಿ ಅಂತ ಹೇಳಿ. ಅವಾಗೆಲ್ಲ ಹೇಳ್ದೆ, ಅಕಿನ ತಿಳಿಸಿ ಹೇಳಿದ್ಲು.
ಸೀತಾ, ನಿಮ್ಮ ಮಾವು ಒಂದೆರಡು ದೋಸೆ ಹಾಕೊಡುವ.
ಹ್ಞೂ ರೀತಿ, ಅದ್ರಾಗ ಉಳ್ಳಾಗಡ್ಡಿ ಹೆಚ್ಚಾಕಿ ತಾಲಿಪಟ್ಟು ಗತೆ ಮಾಡ್ಕೊಡ್ಲೇನ್ರಿ?
ಹ್ಞೂ, ಮಾಡ್ಕೊಡುವ.
ನಿಮ್ಗೂ ಹಾಕೊಡ್ಲೇನ್ರಿ ಅದನ್ನ ತಾಲಿಪಟ್ಟು?
ಬೇಡವಾ, ತಾಲಿಪಟ್ಟಿ ಗಿಲಿಪಟ್ಟಿ ಏನು ಬೇಡ ನನಗ. ಮತ್ತ ಉಪ್ಪಿಟ್ಟು ಉಳಿತೈತಿ, ಅದಕ್ಕ ನಾನು ನೀನೆಲ್ಲ ಉಪ್ಪಿಟ್ಟು ತಿನ್ಬಿಡೋಣ. ನಿಮ್ಮ ಮಾವಗ ಆದಿಗಷ್ಟ ಈ ತಾಲಿಪಟ್ಟು ಹಾಕೊಟ್ಬಿಡು.
ಇವ ಎಲ್ಲಿ ಉಳ್ಳಾಗಡ್ಡಿ ಅದು ತಿಂತಾನ್ರಿ, ಇವಂಗ ಹಂಗ ಸಾದಾ ಒಯ್ದು ಕೊಡ್ಬೇಕು, ಅವ್ರಿಗೆ ತಾಲಿಪಟ್ಟು ಹಾಕೊಡ್ತೇನೆ ಬಿಡ್ರಿ.
ಸ್ವಲ್ಪ ಸಮಯದ ನಂತರ.
ದೊಡವ, ತಾಲಿಪಟ್ಟು ಮಸ್ತ್ ಆಗಿದ್ದು, ನಿಂಗೂ ಒಂದೆರಡು ಹಾಕೊಡಕ್ ಹೇಳೇನ?
ಬ್ಯಾಡಪ್ಪ, ಈಗ ಏನು ತಿನ್ನೋ ಮನ್ಸಿಲ್ಲ ನಂದು. ಈಗ ಬಿಟ್ಬಿಡು ನನ್ನ, ಈಗ ಹೋಗೋಣ ಮನೀಗ.
ಯಾಕೆ ಅರ್ಜೆಂಟ್ ಮಾಡ್ತಿಬೆ, ಮಧ್ಯಾಹ್ನ ಉಂಟ್ ಬಿಡೋಣಂತಿಗೋ.
ಇಲ್ಪ, ಅಲ್ಲಿದ್ ಬಗ್ಗೆ ಹರ ತನಕ ನನಗೆ ಕುಂದ್ರಕ್ ಆಗವಲ್ದು, ನಿಲ್ಲಕ್ ಆಗವಲ್ದು ನೋಡು.
ದೊಡವ, ಭಾಳ ಚಿಂತೆ ಮಾಡಬೇಡ್ಬೆ, ಆಗದಾಕೇತಿ. ಅವ್ರ ಹಣೆ ಬರ್ದಾಗ ಹಿಂಗ ಬರ್ತೈತಿ ಅಂತಂದ್ರೆ ಯಾರು ತಪ್ಸಾಕಾಕೇತಿ ಹೇಳಿ ನೋಡೋಣ. ಹ, ಆಗದಾಕೇತಿ, ಹೋಗೋದ್ ಹೋಕೇತಿ. ಋಣಾನುಬಂಧ ಇದ್ದಲ್ಲೇ ಮದುವೆ ಆಕೇತ ಒಂದು.
ಅದು ಖರೇನ ಬಿಡಪ್ಪ, ಏನ ಮದ್ವಿ ಸ್ವರ್ಗದಾಗ ನಿಶ್ಚಯ ಆಗಿರ್ತಾವಂತ, ಅವು ಹೆಂಗಿರ್ತೈತೆ ಹಂಗ ಆಗದು, ನಮ್ದು ನೆಪ ಅಷ್ಟ. ಅದಿ ನಾಷ್ಟ ಮಾಡಿದಿಲ್ಲ, ಹೊರಗೆ ಹೋಗಿ ಆಟಾಡ್ಕೋ.
ಹ್ಮ್ ಅಮ್ಮ
ಮತ್ತೇನಪ್ಪ ನಿಂದ?
ಬಿಟ್ಟಿಟ್ ಕೊಡಮ್ಮ.
ಎಲ್ಲ ಇವನ ಇದ ಈಗರ ತಾಲಿಪಟ್ಟು ತಿಂದಿ, ಮತ್ತೆ ಬಿಸ್ಕಿಟ್ ಬೇಕಾ? ಆ ಹೊಟ್ಟೆ ಸಾತತಿಲ್ಲ, ನಡಿ ಇನ್ನೊಂದು ದೋಸೆ ಹಾಕೊಡ್ತೇನೆ ತಿನ್ನುವಂತಿ.
ಹೊಟ್ಟೆ ಹಸಿ. ಬೇಡ.
ಅಲ್ಲ, ಹೊಟ್ಟೆ ಸಾತತಿ ದೋಸೆ ತಿನ್ನು ಅಂದ್ರ ಒಲ್ಲೆ ಅಂತಿದಿ, ಮತ್ತೆ ಬಿಸ್ಕೆಟ್ಗಾದ್ರೆ ಹೊಟ್ಟೆ ಸಿತತನ? ನಡಿತೇನಂತೀನಿ ನಡಿ.
ಚಾಲಿಟ್ಟು.
ಹ್ಮ್ ತ್ರೀ ಫೋರ್ ಫೈವ್ ಎಲ್ಲ ಹೋಗು.
ಅಜ್ಜಿ.
ಅದಿ ಎಷ್ಟರ ಸುಳ್ಳು ಹೇಳ್ತೀಯೋ, ನಾನು ನಿನಗೆ ಹೊಡೆದೆ?
ಯಾಕೋ ನನ್ನ ಮೊಮ್ಮಗನ ಯಾಕಪ್ಪ ಯಾಕೆ ಅಳಕತ್ತಿದಿ? ಅಜ್ಜಿ ಅಮ್ಮ ಅಡಿ ನಂಗ ಏನೋ ನಿಮ್ಮ ಹೊಡೆದ್ಲ ನಿಂಗ? ಮಾಡ್ತೇನೆ ತಡಿ ಅಕ್ಕಿಗ. ಸೀತಾ, ಯಾಕ ಆ ಹುಡುಗ ಹೊಡ್ದಿ?
ಅಯ್ಯೋ ರೀ ಅತ್ತಿ, ನಾವು ನೀವು ಒಂದು ಏಟು ಹಾಕಿಲ್ರಿ, ಮುಟ್ಟರ ಮುಟ್ಟನ ಕೇಳ್ರಿ.
ಯಾಕ ಏನಾತ?
ಅಯ್ಯೋ ರೀ ಅತ್ತಿ, ಇದ ಈಗರ ದೋಸೆ ಹಾಕೊಟ್ಟೆ, ಅರ್ಧ ದೋಸೆ ತಿನ್ಲಿಲ್ಲ. ಆಗಲೇ ನಾನು ನಿಮಗೆ ಹೇಳಿದ್ನಿಲ್ಲ, ಭಾಳ ಒತ್ತಾಯ ಮಾಡಿ ಇನ್ನೊಂದು ಅರ್ಧ ದೋಸೆ ತಿನ್ಸಿದೆ, ಹೆಂಗ ಮಾಡಿ ಒಂದು ತಿನ್ಸಿದೆ. ತಿಂದು ಎಲ್ಲ ಮಾಡಿ ಬಿಸ್ಕಿಟ್ ಕೊಡು ಅಂತ ನಿಂತಾನ.
ಏನೋ ಬಿಸ್ಕಿಟ್ ಬೇಕಂತ?
ಹ್ಞೂ ಬಿಸ್ಕಿಟ್ ಬೇಕಂದ, ಅದಕ್ಕೆ ಬಿಸ್ಕಿಟ್ ಕೊಡಲ್ಲ ಅಂತ ಅಂದಿದ್ದಕ್ಕೆ ಹೊಟ್ಟೆ ಸಾತೈತಿ ಅಂದ. ಅದಕ್ಕೆ ದೋಸೆ ತಿನ್ನಪ್ಪ ಅಂತ ಅಂದೆ. ಅದಕ್ಕೆ ಇಷ್ಟು ನಾಟಕ ಮಾಡಕತ್ತಾನ ನೋಡ್ರಿ. ಮತ್ತೆ ಅಳಕತ್ರ ನೀವು ಬೈತಿರ್ಲ ನನಗೆ, ನಿಮ್ಮ ಕಡೆಯಿಂದ ಬೈಸ್ಬೇಕು, ಅದಕ್ಕೆ ಇಷ್ಟು ನಾಟಕ ಮಾಡಕತ್ತಾನ.
ಓ ಹಿಂಗೇನಾ? ಇರ್ಲಿ ತಗೋ, ನಾನು ಸುಧಾರಿಸ್ತಾನಂತ. ಬಾರಪ್ಪ, ಆಮೇಲೆ ನಾನು ನಿಂಗೆ ಕೊಡ್ತಾನಂತ ಬಾ. ಇನ್ನೊಂದು ಇಟ್ಟೊತ್ತು ಹೋಗ್ಲಿ ನಿಮ್ಮವ್ ಹಂಗಾಕಿ. ಅಜ್ಜಿ ನೀ ಕೊತ್ತಿ? ಹ್ಮ್, ನಾ ಕೊಡ್ತಾನಂತ ಬಾ. ಹಂಗ ಎಲ್ಲದಕ್ಕೂ ಹಠ ಮಾಡಬಾರ್ದಪ್ಪ, ಮಾತಿತ್ತಿದ್ರ ಆಳ್ತಿ ನೋಡು. ಹಾ ಆಳ್ತಾರನ ಹಂಗ. ಬಾ ಜಾಣ ಮರಿ. ಅಜ್ಜಿ ಅಮ್ಮ ಹ್ಮ್ ಇರ್ಲಿ ಬಾ, ನಾ ಕೊಡ್ತಾನಂತ ಬಾ, ಹೊರಗೆ ಹೋಗ ನಡಿ.
ಏನು ಹುಡುಗನೋ ಏನೋ ಭಾರಿ ಹಠ ಮಾಡಾಕತ್ತೈತಿ, ಎಲ್ಲಾರ್ದು ಮುದ್ದು ಜಾಸ್ತಿ ಆಗ್ಬಿಟ್ಟೈತೆ ನೋಡಿ ಇವ್ನಿಗೆ. ಏನೋ ಫೋನ್ ರಿಂಗ್ ಹಾಕತ್ತೈತಲ್ಲ, ಯಾರ್ದು? ಪ್ರೀತಿ ಅಕ್ಕ. ಹಲೋ ಅಕ್ಕ, ಆರಾಮದಿದಿ? ನಾನು ಆರಾಮದೇನ್ ಸೀತಾ, ನೀ ಆರಾಮದಿದಿ? ಹ್ಞೂ ಅಕ್ಕ ಆರಾಮದೇನ್ ನೋಡು. ಮತ್ತೆ ಆದಿ ಏನ್ ಮಾಡಕತ್ತಾನ, ಹೆಂಗದಾನ? ಅಯ್ಯೋ ಆದಿ ಅಕ್ಕ ಭಾಳ ನಾಟಕ ಮಾಡೋದ್ ಕಲ್ತಾನ ನೋಡು. ಇಷ್ಟೊತ್ತನ ಅವಂದ ಬಗೆ ಹರಿಸಿ ಬಂದ್ ನಿಂತಿದ್ದೆ ನೋಡು. ಅತ್ತೆರ ಆ ಕಡೆ ಕರ್ಕೊಂಡು ಹೋದ್ರು, ಅಷ್ಟೊತ್ತಿಗೆ ನಿನ್ ಫೋನ್ ಬಂತು. ಹೌದಾ, ಏನೇನ್ ಮಾಡಕತ್ತಿದ್ದ? ಇಷ್ಟೆಲ್ಲ ರಗಳಿ ಮಾಡ್ತಾನ ನೋಡಿ ನಿನ್ ಮಗ. ಅಯ್ಯಯ್ಯ ಭಾಳ ಉಡಾಳಾಗೈತ್ವಾ, ನಂಗಾರ ಅದನ್ನ ನೋಡಂಗಾಗೈತಿ. ಇನ್ನೇನು ಇನ್ನೊಂದ್ ಸ್ವಲ್ಪ ದಿವಸಕ್ಕ ನಿನ್ ಕೂಸು ಹುಡ್ತಂದ್ರ ಬರ್ಬೇಕಲ್ಲ, ಕರ್ಕೊಂಡ್ ಬರ್ತೇ ತಗೋ. ಅಂದಂಗ ಸೀತಾ, ನಾ ಎದಕ್ ಫೋನ್ ಮಾಡ್ದೆ ಗೊತ್ತೇನೀಗ? ಯಾಕಕ್ಕ? ಸೀತಾ, ನನಗ ನಿನ್ ಕಡೆಯಿಂದ ಒಂದು ಹೆಲ್ಪ್ ಆಗ್ಬೇಕು. ಏನ ಸಹಾಯ ಬೇಕಕ್ಕ ನನ್ನ ಕಡೆಯಿಂದ? ಹೌದಾ ಸೀತಾ, ಈಗ ನಮ್ಮ ಮನ್ಯಾಗ ಏನಾಗಕತ್ತೈತೆ ಅಂತ ಹೇಳಿ ನಿನಗಿಷ್ಟು ಹೇಳ್ತೇನೆ, ನೀ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನಮ್ಮ ಮನ್ಯಾಗ ಏನೂ ಸರಿ ಇಲ್ಲ. ಯಾಕಕ್ಕ? ನಿಮ್ಮ ಮಮ್ಮಿ ಎಲ್ಲ ಸರಿ ಅದಾರಿಲ್ಲ, ಮತ್ತೆ ಮೊದ್ಲಿನಂಗೆ ಮಾಡಕತ್ತಾರ? ಇಲ್ಲ, ನಮ್ಮ ಮಮ್ಮಿ ನಮ್ಮ ಅಪ್ಪಾಜಿ ಎಲ್ಲ ಚಲೋ ಅದಾರ. ಆದ್ರ ನಮ್ಮ ಅಣ್ಣ ವೈನಿದ ನನಗೊಂದಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಕತೈತಿ. ಏನೋ ನಿಮ್ಮ ಅಣ್ಣ ವೈನಿ ಮತ್ತೆ ಅವ್ರು ಇಲ್ಲೇ ಬರ್ತಾರಂತಂದಿದ್ದಲ್ಲ, ಏನು ಪ್ರಾಬ್ಲಮ್ ಆಕತೈತಿ? ಇಲ್ಲೇ ಬರ್ತೇನಂತ ಇಲ್ಲೇ ಬಂದಾರೀಗ. ಆದ್ರ ಅವ್ರು ಮಾಡಾಕತ್ತಿದ್ ನಾಟಕ ಒಂದ ಎರಡ, ಯಾರಿಗೆ ಏನು ಹೇಳಿದ್ರು ನಂಬವಲ್ರಾಗ್ಯಾರ. ಅಲ್ಲ ಬೌಜಿ ಅಲ್ಲೇ ಅದಾರಲ್ಲಕ್ಕ. ನಿಮ್ಮ ಬೌಜಿ ಏನ್ ಬಿಡ, ಎಲ್ಲ ಹೇಳಿದ್ರು ಅವ್ರು ಸತ್ಯ ತೋರಿಸಿದ್ರು, ಎಲ್ಲ ನೀನ ಸುಳ್ಳು ಹೇಳಾಕತ್ತಿದ್ದಿ ಅಂತ ಅನ್ನೋರ್ ಕತೆ ಮಾತಾಡ್ತಾರ. ಹೌದಕ್ಕ, ಏನಾಗೈತೆ ಹೇಳ, ನಾನು ನನ್ನ ಕಡೆಯಿಂದ ಏನು ಮಾಡ್ಬೇಕು ಹೇಳ್ತೇನೆ. ಇಷ್ಟೆಲ್ಲ ಆಗೈತೆ ನೋಡ್ಸಿತಾ, ನನ್ಗೊಬ್ಬಾಕೀಗ ಏನು ಮಾಡ್ಬೇಕನ್ನೋದು ತಲೆ ಓಡಾಕತ್ತಿಲ್ಲ. ಇವರೆಲ್ಲ ನನಗೆ ಸಾಥ್ ಕೊಡ್ತಾರಂತ ಅನ್ಕೊಂಡಿದ್ದೆ, ಇವ್ರು ನೋಡಿದ್ರ ಇಲ್ಲ ಎಲ್ಲ ಸರಿಯಾಗೈತ್ ಬಿಡು, ನಿಮ್ಮ ಅಣ್ಣೆಲ್ಲ ಚಲೋ ಆಗ್ಯಾನ, ನಿಮ್ಮಪ್ಪ ನಿಮ್ಮ ಅಣ್ಣಂದ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ನೀನ್ ಯಾಕೆ ಅಷ್ಟು ತಲೆ ಕೆಡ್ಸ್ಕೊಂತಿ, ನಿನ್ನ ಆರೋಗ್ಯದ ಕಡೆ ಗಮನ ಕೊಡು ಅಂತಂದೇಳಿ ಆ ಕಡೆ ಊರಿಗೆ ಬರಾಕತ್ತಾರಿ. ಹೌದಾ, ನೀ ತಲೆ ಕೆಡ್ಸ್ಕೊಬೇಡಕ, ಚಿಂತೆ ಮಾಡಕ್ ಹೋಗ್ಬೇಡ. ನಿಮ್ಮ ಅಪ್ಪಾಜಿ ಹೇಳಿದಿಲ್ಲ ನೀನು, ಅವ್ರಿಗೆಲ್ಲ ವಿಷಯ ಹೇಳೇನಿ. ಆತ್ ಬಿಡವಾ, ನಾನು ಗಮನ ಕೊಡ್ತೀನಿ, ಹಂಗೇನಾರ ಇದ್ರೆ ಸ್ವಲ್ಪ ನಾನು ಹುಷಾರಿಂದ ನಾ ಇರ್ತೀನಿ, ಎಲ್ಲ ಓದಿನ ಸೈನ್ ಮಾಡ್ತೇನೆ ಅಂತ ಅಂದಾರ. ಆತಲ್ಲ, ಮತ್ತಿನ್ನೇನೆ ಯಾಕಷ್ಟು ಚಿಂತೆ ಮಾಡ್ತಿ? ಇಲ್ಲ ಸೀತಾ, ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ನನಗೆ ಡೆಲಿವರಿನೂ ಆಗ್ತೈತಿ, ಆಮೇಲೆ ನನಗೆ ಏನು ಮಾಡಕ್ಕೂ ಆಗಂಗಿಲ್ಲ, ಅದಕ್ಕೆ ಏನ್ ಮಾಡ್ಬೇಕನ್ನೋದ ಗೊತ್ತಾಗತ್ತಿಲ್ಲ ನನಗೆ. ಅಕ್ಕ ಈಗ ನೀನು ಚಿಂತೆ ಮಾಡಬೇಡ, ಅದು ಆಗೋದಾಕೈತಿ ಹೋಗೋದು ಹೋಗ್ತೈತಿ. ನಿಂದು ಡೆಲಿವರಿ ಆದ್ಮೇಲೂ ಎಲ್ಲಾನು ಬಗೆಹರಿಸ್ಕೋಬಹುದು. ಈಗ ಟೆನ್ಷನ್ ಮಾಡ್ಕೊಂಡು ನಾಳೆ ಡೆಲಿವರಿ ಆಗಬೇಕಾರ ಏನಾರ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ತಿ ಹೇಳು? ಆ ಜೀವ ಹೋಗ ಆಟ ಕಾಯ್ದು. ಸೀತಾ, ನೀನು ಹಿಂಗ ಮಾತಾಡಿದ್ರೆ ಹೆಂಗ? ಅಕ್ಕ ನೀ ಏನು ಚಿಂತೆ ಮಾಡಬೇಡ, ಭಾವಜಿ ಬರ್ಲಿ, ಅವ್ರ ಹತ್ರ ನಾನು ಮಾತಾಡ್ತೇನೆ, ಎಲ್ಲ ವ್ಯವಸ್ಥೆ ಮಾಡ್ತೇನೆ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಇಷ್ಟು ಸರಿ ಆಗ್ಬೇಕದು ಹಂಗೆ ಮಾಡ್ತೇನೆ. ಅಲ್ಲ ಸೀತಾ, ಎಲ್ಲ ಕಣ್ಣೆದ್ರಿಗ ಕಂಡೈತಿ, ಮತ್ತಿನ್ನೇನು?
ಇಲ್ಲಕ್ಕ, ಅವರು ಹಂಗ ಬಿಡೋರಲ್ಲ, ನಿನ್ ಮುಂದೆ ಸುಮ್ಮನೆ ಹಂಗೆ ತೋರ್ಸಾರ ಅವರು. ನೀನು ಆರೋಗ್ಯವಾಗಿರ್ಬೇಕು, ಟೆನ್ಷನ್ ಮಾಡ್ಕೋಬಾರ್ದು ಅಂತ ಹೇಳಿ. ಈಗ ನೀನು ಟೆನ್ಷನ್ ಮಾಡ್ಕೋಬೇಡ, ಮುಂದೆ ನಾವೆಲ್ಲ ನಿನ್ ಜೊತೆಗೆ ಅದೇವಿ. ಏನು ಮಾಡೋಕ್ಕಾಕೈತಿ ಸೀತಾ, ಈಗ ನೀ ಆರಾಮಾಗಿರಕ್ಕ, ನಾ ಎಲ್ಲ ಏನಾರ ಮಾಡ್ತೀನಿ. ಬೌಜಿ ಬರ್ತಾರಲ್ಲ ಅವ್ರ ಹತ್ರ ಮಾತಾಡ್ತೀನಿ, ಇವ್ರಿಗೂ ಸುದ್ದಿ ತಿಳಿಸ್ತೇನೆ ತಗೋ, ಏನಾರ ಮಾಡಕ್ ಬರ್ತೈತಿ. ಅದ ಒಂದು ಧೈರ್ಯ ನೋಡಿ ನನಗೆ. ಆತು, ಈಗ ನಾವ್ ಅಲ್ಲಿ ಬರ್ತೇವಲ್ಲ, ನಾನು ನೋಡ್ತೇನೆ ಒಂದು ಸ್ವಲ್ಪ ಅವ್ರು ಹೆಂಗ ಏನು ಎತ್ತ ನೋಡ್ಕೊಂಡು ಮುಂದಿಂದ ದಾರಿ ನೋಡಕ್ ಬರ್ತೈತಿ. ಇವರು ನನ್ನ ಜೊತೆಗೆ ಇರ್ತೇನೆ, ನಾನು ನಿಮ್ಮ ಅತ್ತಿಗಿನ ಫಾಲೋ ಮಾಡ್ತೇನೆ, ನೀನು ನಿಮ್ಮ ಅಣ್ಣ ನೋಡ್ಕೊ ಅಂತೆಲ್ಲ ಅಂದ್ರು. ಆಮೇಲೆ ನಮ್ಮ ಅಣ್ಣ ಬಂದು ನಮ್ಮ ಅಪ್ಪಾಜಿ ಕಡೆ ಮನೆ ಎಲ್ಲ ನೋಡ್ಕೊಂತೀನಿ ಅಂತ ಅಂದ್ಕೂಡ್ಲೆ ಅವ್ರು ಹೋಗ್ಲಿ ಬಿಡು, ನಮ್ಮ ಅಪ್ಪಾಜಿನ ಒಪ್ಕೊಂಡ್ರು, ನೀ ಯಾಕಷ್ಟು ಚಿಂತೆ ಮಾಡ್ತಿದ್ದಿ, ಎಲ್ಲ ಸರಿ ಆಗೈತಿ ಅಂತ ಅಂದ್ಬಿಟ್ರ ಸೀತಾ. ಅದಕ್ಕೆ ನನಗೆ ಟೆನ್ಷನ್ ಆಗಾಕತ್ತಿದ್ದು. ಇಲ್ಲಿಲ್ಲ, ಬಾವ್ಜಿ ಏನಾರ ಮಾಡ್ತಾರ ಅವರು ಹಂಗಂತಾರ, ನೀ ಮಾತ್ರ ಬಾ ತಲೆ ಕೆಡ್ಸ್ಕೊಬೇಡಕ್ಕ, ನಾಳೆ ನಿನಗೇನಾರ ಹೆಚ್ಚು ಕಡಿಮೆ ಆದ್ರ ಏನ್ ಮಾಡಿದ್ರು ಬರೋದಿಲ್ಲ, ಅದಕ್ಕೆ ನೀನು ಹುಷಾರಿಲ್ಲ ನೀರು, ಅದು ಇವತ್ತಲ್ಲ ನಾಳೆ ಸರಿ ಮಾಡ್ಕೋಬೋದು. ಹೌದು, ಅಪ್ಪಾಜಿನೂ ಅದನ್ನ ಅಂತಾರ. ಮತ್ತೆ ಯಾಕಷ್ಟು ಚಿಂತೆ ಮಾಡ್ತಿ? ಹಾ, ಚಿಂತೆ ಮಾಡಕ್ ಹೋಗ್ಬೇಡ. ಅಥವಾ ನಿನ್ ಜೊತೆಗೆ ಮಾತಾಡಿ ಒಂದಿಟ್ಟು ನನಗೂ ಮನ್ಸಿಗೆ ಸಮಾಧಾನ ಆತ್ ನೋಡು. ಆತಕ್ಕ, ನೀ ಏನು ತಲೆ ಕೆಡ್ಸ್ಕೊಬೇಡ, ಏನಾರಿದ್ರೆ ನನಗೆ ಫೋನ್ ಮಾಡಿ ಹೇಳು, ನಾನು ಒಂದಿಟ್ಟು ಏನ್ ಮಾಡಕ್ಕಾಕೈತಿ ನೋಡ್ತೇನೆ. ಆತು, ಹಂಗೇನಾರ ಇತ್ತಂದ್ರ ನಿಮ್ಮ ಬಾವ್ಜಿಗೆ ಹೇಳ್ಬಿಡು, ಅವ್ರಿಗೆ ಆದಷ್ಟು ಬೇಗ ಇಲ್ಲಿ ಬರಕ. ಇಲ್ಲಕ್ಕ, ಅವ್ರು ಇಲ್ಲಿ ಬರ್ಲಿ, ಅತ್ತೆರ ಹತ್ರನ ಹೇಳವ್ರನ್ನ ಅಲ್ಲಿ ಕಳಿಸ್ತೇನೆ, ಯಾಕಂದ್ರೆ ನಿನಗೂ ಈಗ ಹತ್ರದಾವ ದಿವಸ. ಇಲ್ಲ ಬರ್ತೇನೆ ಅಂದಾರ ಅವ್ರು ಎರಡು ದಿವಸದಾಗ, ಏನೋ ಅರ್ಜೆಂಟ್ ಮೀಟಿಂಗ್ ಬಂತಂತ ಆ ಕಡೆಗೆ ಹೋದ್ರವ್ರು. ಇಲ್ಲ ವರ್ಕ್ ಫ್ರಮ್ ಹೋಮ್ ಇಲ್ಲೇ ಮಾಡಕತ್ತಿದ್ರು, ಅವ್ರ ಮ್ಯಾನೇಜರ್ ಫೋನ್ ಬಂತು, ಅದಕ್ಕೆ ಅದೇನೋ ಪ್ರಾಜೆಕ್ಟ್ ಮಾಡಕತ್ತಾರಲ್ಲ, ಆ ಫೈಲ್ ಸಬ್ಮಿಟ್ ಮಾಡಿ ಬರ್ತೇನೆ ಅಂತ ಹೇಳಿ ಬಂದಾರ. ಹೌದಾ, ಹಂಗಾರೆ ಬರ್ತಾರ ತಗೋಕ. ಆ ತಗೋ ಸೀತಾ, ಹಾ ನಾ ಮತ್ತೆ ಫೋನ್ ಮಾಡ್ತೇನೆ ನಿನಗ. ಅದೇನೋ ಫೈಲ್ ಹುಡ್ಕಕತ್ತಿದ್ದೆ ಅಂದೆಲ್ಲ ಸಿಕ್ತೇನಕ್ಕ? ಇಲ್ಲ, ಅದನ್ನ ಹೇಳಿದ್ನಲ್ಲ, ಫೈಲ್ ತೊಗೊಳಕ್ ಹೋದೆ, ನಮ್ಮ ಅತ್ತಿಗೆ ಅಮ್ಮ ಬಂದ್ಲು, ಮತ್ತೆ ಯಾಕೋ ರಿಸ್ಕ್ ಅನ್ನಿಸ್ತು ಬಿಟ್ಟು ಬಂದ್ಬಿಟ್ಟೆ. ಅಕ್ಕ, ನಾ ಹಿಂಗೆ ಹೇಳ್ತೇನೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡ, ಅವ್ರು ಯಾರು ಮನ್ಯಾಗ ಇಲ್ದಾಗ ಅವ್ರ ರೂಮಿಗೆ ಹೋಗಿ ಅವ್ರು ಏನೇನು ಇಟ್ಟಾರ ನೋಡು. ಅಂದ್ರೆ ಈಗ ಒಂದ ಫೈಲ್ ಇರಂಗಿಲ್ಲ, ಅವ್ರು ಏನಾರ ಕೆಟ್ಟದ್ ಮಾಡೋ ಉದ್ದೇಶ ಇದ್ರ ಬೇರೆ ಬೇರೆನೂ ಇಟ್ಕೊಂಡಿರ್ತಾರ, ಅದನ್ನ ನೋಡು, ಆಮೇಲೆ ಮುಂದಿನ ವಿಚಾರ ಮಾಡಕ್ ಬರ್ತೈತಿ. ಹಾ ಸೀತಾ, ಹಂಗ ಮಾಡ್ತೇನೆ ತಡಿ, ಅದಿಷ್ಟನ್ನು ಒಂದೊಂದು ಫೋಟೋ ಹೊಡ್ಕೊಂಡು ಇಟ್ಕೊಂಡ್ಬಿಡ್ತೇನೆ, ಆಮೇಲೆ ಆಕಿನ ಆಟ ಆಡಿಸ್ತೇನೆ ನಾ. ಅಷ್ಟ ಮಾಡಕ್ಕ. ಆ ತಗೋಕ್ಕ, ನಾ ಮತ್ತೆ ಫೋನ್ ಮಾಡ್ತೇನೆ ಅಂತ ಇಡ್ಲಿ. ಹಾ ಸೀತಾ, ಬಾಯ್. ಹ್ಞೂ ಅಕ್ಕ, ನೀನು ಹುಷಾರು, ಬಾಯ್.